ಯೂತ್ಸ್ ಮಾತ್ರ ಈ ಒಂದು ಅವಕಾಶಗಳನ್ನ ಚೆನ್ನಾಗಿ ಅನುಭವಿಸ್ಬೇಕು ಅಂತೇಳಿ.
ನಾವೆಲ್ಲ ಬೆಂಗಳೂರಿಂದ ಬಂದಿರೋರು. ನಾನು, ಪವನ್, ಅಲೋಕ್ ಮತ್ತೆ ಹಿಂದೆ ನಿಂತಿರೋ ಇಬ್ರು ನನ್ನ ಫ್ರೆಂಡ್ಸ್.
ಒಂಥರ ಖುಷಿ ಆಯ್ತು. ಹಳೆದೆಲ್ಲ ಮತ್ತೆ ಮೆಲುಕು, ಏನೋ ಅಂತಾರಲ್ಲ, ದನ ಮೆಲುಕು ಹೇಗೆ ಹಾಕುತ್ತೆ ಹಾಗೆ ಅಂತ ಮತ್ತೆ ಮೆಲುಕು ಹಾಕೊಂತಾನೆ ಬಂದು
ಪ್ರತಿ ಸರಿ ಕರೀತಾ ಇದ್ದೆ, ಒಂದ್ಸಲಿ ಹೋಗೋಣ ಹೋಗೋಣಪ್ಪ, ನಾವು ಬಾಲ್ಯ ದಿನಗಳನ್ನ ನೆನೆಸೋಣ, ಕುದುರೆಮುಖ ಬರೋಣ ಅಂತೆಲ್ಲ ಬಹಳ ಆಸಕ್ತಿ ಇತ್ತು. ಸೊ ಕೊನೆಗೂ ನಾವು ಮಂಜು, ದೇವರಾಜು, ರವಿಯನ್ನು ಕರ್ಕೊಂಡು ಇಲ್ಲಿ ಬಂದಿದ್ವಿ.
ಏನಪ್ಪಾ ಅಂತಂದ್ರೆ ನಾವು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಅಂತ ಬಂದವರು, ಬಟ್ ನನ್ಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು ಚಿಕ್ಕಮಗಳೂರು ಜಿಲ್ಲಾ ಖಜಾನೆ. ಸೊ ಇದೆಲ್ಲ ನೋಡ್ಬಿಟ್ಲೆ ನಮ್ಗೆ ಗೊತ್ತಾಯ್ತು ಎಲ್ಲಿದೆ ಸ್ವರ್ಗ ಅಂದ್ರೆ ಇಲ್ಲೇ ನಮ್ಮ ಚಿಕ್ಕಮಗಳೂರಲ್ಲೇ ಇದೆ ಅಂತ.
ಸ್ನೇಹಿತರೆ, ಕೊನೆಗೂ ಎಲ್ಲ ಟೀಮು ಸೇರಿ ಚಾರಣಕ್ಕೆ ಟಾಪಿಕ್ ಗಂಗಡಿ ಟಾಪಿಕ್ ಬಂದಿದ್ವಿ. ಯಾಕಂದ್ರೆ 1996 ಅಲ್ಲಿ ನಾವೆಲ್ಲ ಬಂದಿದ್ದು. ಅವಾಗೆ ಒಂಥರ ವಾತಾವರಣ ಇತ್ತು, ಇವಾಗ ಬಹಳ ಚೆನ್ನಾಗಿದೆ, ಮಂಜು ಎಲ್ಲ ಇದೆ. ನಮ್ಮ ಜೊತೆ ಸೀನಿಯರ್ ಸಿಟಿಜನ್ 60+ ಆಗಿದೆ. ನಮ್ಮಷ್ಟೇ ಒಂದು ಉತ್ಸಾಹದಿಂದ ಮತ್ತೆ ಆಸಕ್ತಿಯಿಂದ ನಮ್ಗಿಂತ ಫಾಸ್ಟ್ ಹತ್ತಿದ್ದಾರೆ. ಇವತ್ತು ಅವರಲ್ಲಿ ಅವ್ರಿಗೆ ಆದಂತ ಅನುಭವನ ಕೇಳೋಣ ಸರ್, ಹೇಳಿ ಸರ್.
ಇಲ್ಲ, ಇದೊಂದು ಬಹಳ ಅವಿಸ್ಮರಣೀಯವಾದ ದಿನ. ಈ ಇಂಥ ಚಾರಣ ನಾವು ಬರ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ, ಈ ಏಜ್ ಅಲ್ಲಿ ನಾವು ಹತ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲ ನಮಗಿಂತ ತುಂಬಾ ಯುವಕರಿದ್ದಾರೆ. ಅವರು ಅಟ್ಲೀಸ್ಟ್ ನಮ್ಮನ್ನು ನೋಡಿ ಮುಂದೆ ಯಾರು ಬರ್ಬೇಕು ಅಂತೇಳಿ ನನ್ನ ಆಸೆ. ಯೂತ್ಸ್ ಮಾತ್ರ ಈ ಒಂದು ಅವಕಾಶಗಳನ್ನ ಚೆನ್ನಾಗಿ ಅನುಭವಿಸ್ಬೇಕು ಅಂತೇಳಿ.
ನಾವೆಲ್ಲ ಬೆಂಗಳೂರಿಂದ ಬಂದಿರೋರು. ನಾನು, ಪವನ್, ಅಲೋಕ್ ಮತ್ತೆ ಹಿಂದೆ ನಿಂತಿರೋ ಇಬ್ರು ನನ್ನ ಫ್ರೆಂಡ್ಸ್. ಸೊ ಇದೇ ಅಂಗಡಿಕಲ್ಲು ಅನ್ನೋ ಒಂದು ಪೀಕು ಅಂತ ಕೇಳಿದ್ವಿ, ತುಂಬಾ ಚೆನ್ನಾಗಿರುತ್ತೆ ವ್ಯೂ ಪಾಯಿಂಟ್, ಹಿಂದೆ ಡ್ಯಾಮ್ ಎಲ್ಲ ಕಾಣಿಸುತ್ತೆ ಅಂತ. So we just came to enjoy the peak. The trek was very nice, view ಎಲ್ಲ ತುಂಬಾ ಚೆನ್ನಾಗಿತ್ತು. Also the weather, it's beautiful, ಮಳೆ ಎಲ್ಲ. ಸೊ
ಇಲ್ಲಿಗೆ ಸುಮಾರು ಶಾಲಾ ದಿನಗಳು ಬಂದಿದ್ದಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಭಾರಿ ಇದೆ. ಅವಾಗ ಹತ್ತಷ್ಟೊತ್ತಿಗೆ ಏನೋ ಹುಮ್ಮಸ್ಸಿರ್ತಿತ್ತು, ಈಗ ಹತ್ಬೇಕಾದ್ರೆ ಸ್ವಲ್ಪ ಸ್ಟ್ರಗಲ್ ಆಗ್ತಾ ಇದೆ. ಆದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ನವೀನ್ ಇವತ್ತು ಎಷ್ಟೋ ದಿನದಿಂದ ಬನ್ನಿ ಬನ್ನಿ ಅಂತ ಹೇಳ್ತಿದ್ದ, ಆದ್ರೂ ಆಗ್ತಿರ್ಲಿಲ್ಲ. ಇವತ್ತು ಒಂದ್ ದಿವಸ ಕಾಲ ಕೂಡಿ ಬಂತಂತ ಕಾಣುತ್ತೆ ಇವತ್ತು. ಆಗ ದೇವರಾಜನ್ನೆಲ್ಲ ನೋಡ್ಕೊಂಡು ಈಗ ಚಾರಣೆ ಮಾಡಿದಂತೂ ತುಂಬಾ ಖುಷಿ ಆಯ್ತು. ಅದ್ರಲ್ಲೂ ರವಿ ಸಿಕ್ಕಿದ, ಇನ್ನೂ ಚೆನ್ನಾಗಿ ಒಂಥರ ಖುಷಿ ಆಯ್ತು. ಹಳೆದೆಲ್ಲ ಮತ್ತೆ ಮೆಲುಕು, ಏನೋ ಅಂತಾರಲ್ಲ, ದನ ಮೆಲುಕು ಹೇಗೆ ಹಾಕುತ್ತೆ ಹಾಗೆ ಅಂತ ಮತ್ತೆ ಮೆಲುಕು ಹಾಕೊಂತಾನೆ ಬಂದು ಇಲ್ಲಿ ಬಂದಾಗ ಅವತ್ತು ಹತ್ತಾಗ ಇಲ್ಲೆಲ್ಲ ಸುಸ್ತಾದಾಗ ನೀರು ಕುಡ್ದಿದ್ದು, ಅವಾಗ ಸ್ವಲ್ಪ ಬೇಸಿಗೆ ಏನೋ ತಂದು ತಿಂಡಿಗಳನ್ನೆಲ್ಲ ತಿಂದಿದ್ದು, ಮತ್ತೆ ಇದೆಲ್ಲ ನೋಡ್ತಾ ಇದ್ರೆ ಹಿಂಗೆ ನೆನಪಾಗ್ತಿದೆ. ಸ್ವಲ್ಪ ಎಲ್ಲ ಮಂಜು ಜಾಸ್ತಿ ಇರೋದ್ರಿಂದ ಕಾಣ್ತಾ ಇಲ್ಲ ಇವು. ನೋಡೋಣ, ಸ್ವಲ್ಪ ಹೊತ್ತು ಆದ್ಮೇಲೆ ಡ್ಯಾಮ್ ನೋಡೋಕ್ಕಾಗತ್ತ ಅಂತ ನೋಡೋಣ. ಅದು ತುಂಬಾ ಚೆನ್ನಾಗಿದೆ. ನೆನಪಾಗಿದ್ದಕ್ಕೆ ಇವತ್ತು ತುಂಬಾ ದಿನದಿಂದ ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಈ ರೀತಿ ಇನ್ನೂ ಒಂದು ಚಾರಣೆಗಳು ಮಾಡ್ತಾ ಇರೋಣ, ಸಿಗ್ತಾ ಇರೋಣ ಅಂತ ಹೇಳ್ಬಿಟ್ಟು ಈ ದಿನ ನೆನ್ಸ್ಕೊಳ್ತಾ ಇದ್ದೀನಿ. ಮತ್ತೆ ಈ ದಿನ ಪುನಃ ಮತ್ತೆ ನೆನ್ಸ್ಕೊಂತಾನೆ ಇರ್ಬೇಕನ್ಸುತ್ತೆ. ಮತ್ತೆ
ಸ್ನೇಹಿತರೆ, ಕೊನೆಗೂ ಗಂಗಡಿ ಕಲ್ಲಿಗೆ ಬಂದಿದ್ದೀವಿ. ನನ್ನ ಜೊತೆ ಬಾಲ್ಯ ಸ್ನೇಹಿತರನ್ನ ಕರ್ಕೊಂಡ್ ಬರ್ಬೇಕು ಅಂತ ಬಹಳ ದಿನದ ಆಸೆ ಇತ್ತು. ಸೊ ನಾವು ಮಂಜು ನನ್ನ ಜೊತೆಗಿದ್ದಾನೆ, ದೇವರಾಜ್ ಇದ್ದಾರೆ, ರವಿ ಇದ್ದಾರೆ. ಸೊ ನಾವು 1996 ಅಲ್ಲಿ ಇಲ್ಲಿಗೆ ಬಂದಿದ್ದು. ಸೊ ಬಂದಾಗ ಆದಂತ ಅನುಭವಗಳು ಏನಿದೆ, ಇವತ್ತು ಈ ಜಾಗಕ್ಕೆ ಬಂದಾಗ ನಮ್ಗೆ ಬಹಳ ಖುಷಿ ಆಯ್ತು. ಪ್ರತಿ ಸರಿ ಕರೀತಾ ಇದ್ದೆ, ಒಂದ್ಸಲಿ ಹೋಗೋಣ ಹೋಗೋಣಪ್ಪ, ನಾವು ಬಾಲ್ಯ ದಿನಗಳನ್ನ ನೆನೆಸೋಣ, ಕುದುರೆಮುಖ ಬರೋಣ ಅಂತೆಲ್ಲ ಬಹಳ ಆಸಕ್ತಿ ಇತ್ತು. ಸೊ ಕೊನೆಗೂ ನಾವು ಮಂಜು, ದೇವರಾಜು, ರವಿಯನ್ನು ಕರ್ಕೊಂಡು ಇಲ್ಲಿ ಬಂದಿದ್ದೀವಿ. ಹಾಗೆ ನಮ್ಮ ಜೊತೆ ನಮ್ಮ ಸ್ನೇಹಿತರು ಕೂಡ ನಮ್ಮ ಜೊತೆ ಸೇರಿದ್ದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವು ಹೋಗ್ತಾ ಇದೀವಿ ಅಂತಂದಾಗ ಅವರು ಕೂಡ ಒಂದು ವಯಸ್ಸಿನ ಡಿಫ್ರೆನ್ಸ್ ತುಂಬಾ ಇದ್ರು ಕೂಡ ನಮ್ಮ ಜೊತೆ ನಮ್ಮಷ್ಟೇ ಖುಷಿಯಿಂದ ಮೇಲೆ ಹತ್ತಿದ್ರು. ಗಂಗಡಿಕಲ್ ಕೊನೆಗೆ ಬಂದಿದ್ವಿ. ಮಿಸ್ಟೆಲ್ಲ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಸುಲಭದ ಒಂದು ಟ್ರೆಕ್ಕಿಂಗ್ ಅಂತೂ ಅಲ್ಲಕ್ಕೆ ಇಲ್ಲ. ಯಾಕಂದ್ರೆ ಯಾರ್ಯಾರು ಗಂಗಡಿಕಲ್ ಟಾಪಿಕ್ ಬಂದಿದ್ರೆ ಅವ್ರಿಗೆ ಪ್ರತಿಯೊಬ್ಬರು ಅನುಭವ ಆಗುತ್ತೆ. ಯಾಕಂದ್ರೆ ಈಸಿಯಾಗಿ ಸ್ಟ್ರೈಟ್ ಇರೋ ರೋಡನ್ನ ಈಸಿಯಾಗಿ ಹತ್ಬೋದು, ಆದ್ರೆ ಜಿಗ್ಜಾಗ್ ಇರುವಂತಹ ರೋಡನ್ನ ಹತ್ತಕ್ಕೆ ಬಹಳ ಕಷ್ಟ ಇದೆ. ಮತ್ತೆ ಇವಾಗ ಹತ್ತಕ್ಕೆ ಹತ್ಬಿಟ್ಟಿದೀವಿ, ಅದು ಇಳಿಯೋದು ಹೇಗೆ ಅನ್ನೋದು ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ ಆ ಗ್ರಿಪ್ ಇರಲ್ಲ, ಯಾವುದೇ ರೀತಿ ಯಾವುದೇ ಗ್ರಿಪ್ ಇಲ್ಲ, ಮತ್ತೆ ಮುಂದೆ ರಸ್ತೆ ಕಾಣ್ತಾ ಇಲ್ಲ, ಎಷ್ಟು ದೂರ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಹಾಗೆ ಆಗಿದೆ ನೋಡಿ. ನಾನು ಹಿಂದೆ ಎಲ್ಲ ಮಿಸ್ ನೋಡ್ಬೋದು. ಸೊ ಇದೆಲ್ಲ ಬಾಲ್ಯ ಸ್ನೇಹಿತರು ಮತ್ತೆ ಸಿಕ್ಕಿದ್ದು ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಅದು ಈ ಕ್ಷಣವನ್ನ ಯಾವತ್ತೂ ಮರೆಯಕ್ಕೆ ಆಗಲ್ಲ. ಸ್ನೇಹಿತರು ಟಾಪಿಕ್ ಬಂದಾಗ ಒಂದ್ ಹನಿ ನೀರ್ ಕೊಟ್ರು ಕೂಡ ಅದೊಂದು ಖುಷಿ, ಅಮೃತ ಸಮಾನ. ಇವತ್ತು ನಮಗೆ ಇದೇನ್ ನಾವು ಚಿಕ್ಕಿ ಅಂತ ಏನ್ ಹೇಳ್ತೀವಿ, ಮಲೆನಾಡಲ್ಲಿ ತುಂಬಾ ಬಹಳ ಫೇಮಸ್ ಇದು. ಸೊ ಎಲ್ಲರಿಗೂ ಕೊಡ್ತಾ ಇದಾರೆ, ಧನ್ಯವಾದಗಳು. ಯಾಕಂದ್ರೆ ಸ್ವಲ್ಪ ಕಡಲೆ ಬೀಜ ತಿಂದ್ರೆ ಎನರ್ಜಿ ಸಿಗುತ್ತೆ, ಜೊತೆಗೆ ಕೆಳಗಡೆ ಇಳಿಯಕ್ಕೆ ಇದು ಈಸಿ ಆಗುತ್ತೆ. ಸೊ ಎಲ್ಲರೂ ಕೂಡ ಬಾಯಿ ರುಚಿಯನ್ನು ಮಾಡ್ತಾ ಇದೀವಿ. ಸ್ನೇಹಿತರೆ ನೋಡಿ, ಇವ್ರಿಗೆ ಎಷ್ಟು ಖುಷಿ ಅಂತಂದ್ರೆ ಆ ಟಾಪಿಕ್ ಹತ್ತು ಬಂದ್ಮೇಲೆ ತಮ್ಮ ಮಡದಿ ಹತ್ರ ಫೋನ್ ಮಾಡಿ ಮಾತಾಡ್ತಾರೆ, ಟಾಪಿಕ್ ಬಂದಿದ್ದೀನಿ ಚೆನ್ನಾಗಿದ್ದೀನಿ ಅಂತ ಮಾತಾಡ್ತಾ ಇದಾರೆ. ಬಹಳ ಖುಷಿ ಆಯ್ತು. ಯಾಕಂದ್ರೆ ಅವರಲ್ಲಿರುವಂತಹ ಪ್ರೀತಿ, ವಿಶ್ವಾಸ ಮತ್ತೆ ತನ್ನ ಹೆಂಡತಿಗೆ ಹೇಳುವಂತ ವಿಷಯ ನೋಡಿ, ಈ ಟಾಪಿಕ್ ಬಂದಿದ್ದೀನಿ, ತೋರಿಸಿದ್ದೀನಿ, ಇಲ್ಲಿ ಬಂದು ಚೆನ್ನಾಗಿದ್ದೀನಿ, ನಮ್ ಜೊತೆ ಎಲ್ಲಾ ಸ್ನೇಹಿತರು ಅಂತ ಹೇಳಿದ್ರು. ಅವರಿಗೆ ಬಹಳ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಈ ಪ್ರೀತಿ ಹಾಗೆ ಇರ್ಲಿ ಕೊನೆಯವರೆಗೂ, ಅದೇ ತರ ಅವರು ಮತ್ತೆ ಮತ್ತೆ ನಮ್ ಜೊತೆ ತುಂಬಾ ಟ್ರೆಕ್ಕಿಂಗ್ ಬರ್ಲಿ ಅಂತ ನಮ್ಮ ಆಸೆ.
ಬನ್ನಿ ಬನ್ನಿ.
ಸೊ ಏನಪ್ಪಾ ಅಂತಂದ್ರೆ ನಾವು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಿಂದ ಬಂದವರು, ಬಟ್ ನನ್ಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು ಚಿಕ್ಕಮಗಳೂರು ಜಿಲ್ಲಾ ಖಜಾನೆ. ಸೊ ಇದೆಲ್ಲ ನೋಡ್ಬಿಟ್ಲೆ ನಮ್ಗೆ ಗೊತ್ತಾಯ್ತು ಎಲ್ಲಿದೆ ಸ್ವರ್ಗ ಅಂದ್ರೆ ಇಲ್ಲೇ ನಮ್ಮ ಚಿಕ್ಕಮಗಳೂರಲ್ಲೇ ಇದೆ ಅಂತ ಆಯ್ತು. ಆಮೇಲೆ ಅದ್ರಾಗ ವಿಶೇಷವಾಗಿ ನಮ್ಮ ಓಂಕಾರಪ್ಪ ಸರ್ ಆಗ್ಲಿ, ಶಶಿ ಸರ್ ಆಗ್ಲಿ, ಆಮೇಲೆ ನೀಲ್ಕಂಠಪ್ಪ ಸರ್ ಆಗ್ಲಿ, ಅಥವಾ ರಾಜಪ್ಪ ಸರ್ ಆಗ್ಲಿ, ಅವನ್ನೆಲ್ಲ ನೋಡಿ ನನಗೆ ನಾಚಿಕೆ ಬಂದಂಗಾಯ್ತು. ಯಾಕಪ್ಪ ಇಷ್ಟು ವಯಸ್ಸಿನಲ್ಲಿ ಅವರೆಲ್ಲ ಇಂಥದೆಲ್ಲ ಮಾಡ್ತಾ ಇದಾರೆ, ನಾವು ಯುವಕರಾದಂತ ಇಂಥ ಮಾಡಕ್ಕಾಗಲ್ಲ ಅಂದ್ರೆ ಏನ್ ಅರ್ಥ ಇದೆ ಅಂತ ಹೇಳಿ. So the great inspiration for my entire journey and entire trekking is them only, and my entire congratulations to them and thank you.
ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಈ ತರ ಗುಡ್ಡ ಬೆಟ್ಟಗಳು ಬಂದಾಗ ಮಿಸ್ಟು ತುಂಬಿರೋದಂತೂ ಯಾವಾಗಲೂ ಇದ್ದೇ ಇರುತ್ತೆ. ಆ ವ್ಯೂ ಪಾಯಿಂಟ್ ಅನ್ನೋದೇನು ಗುಡ್ಡದ ಮೇಲಾಗ ಕೆಳಗಡೆ ಸುತ್ತಮುತ್ತ ಪ್ರದೇಶ ಏನಿದೆ ಅದೆಲ್ಲ ಕಾಣಲ್ಲ, ಯಾಕಂದ್ರೆ ಮಿಸ್ಟ್ ಇರೋದ್ರಿಂದ ಅಷ್ಟು ಕಾಣಲ್ಲ. ನಾವು ತುಂಬಾ ಹೊತ್ತು ಕಾದು ಈ ಗಂಗಡಿಕಲ್ ಟಾಪಿಕ್ ಬಂದಾಗ ತುಂಬಾ ಹೊತ್ತು ಕಾದು ನೋಡೋಣ ಏನಾದ್ರು ಕಾಣುತ್ತೆ ಅಂತ ಹೇಳಿ, ಏನು ಕಾಣಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಗಾಳಿಗೆ ಹಾಗೆ ಮಂಜು ಬರ್ತಾನೆ ಇದೆ. ಸೊ ಇದು ಬೇಸಿಗೆಯಲ್ಲಿ ಬಂದ್ರೆ ಸ್ವಲ್ಪ ಸಂಪೂರ್ಣವಾಗಿ ಕಾಣುತ್ತೆ. ಹಾಗಾಗಿ ನಿರಾಸೆಯಿಂದ ನಾವು ಕೆಳಗೆ ಇಳಿತಾ ಇದೀವಿ. ಸೊ ನಾನು ಕೆಲವೊಂದು ಫೋಟೋಗಳು ನನಗೆ ಸಿಕ್ಕಿದೆ, ಆ ಫೋಟೋಗಳನ್ನು ಕೂಡ ಹೆಂಗ್ ವ್ಯೂ ಪಾಯಿಂಟ್ ಹೇಗಿದೆ ಅಂತ ನಮ್ಮ ಸ್ನೇಹಿತರು ಕೊಟ್ಟಿರೋ ಆ ಫೋಟೋಗಳು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಇನ್ನೇನು ಹತ್ತಕ್ಕೆ ಹತ್ತದು, ಬಟ್ ಕೆಳಗಡೆ ಏನು ಕಾಣ್ತಾ ಇಲ್ಲ. ನಮ್ಮ ಟಾರ್ಗೆಟ್ ಎಷ್ಟು ದೂರ ಇದೆ, ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಹತ್ತೋದು ಈಸಿ ಆಯ್ತು, ಇಳಿಯೋದು ಇವಾಗ ನೋಡ್ಬೇಕು ಹೇಗೆ ಇಳಿಬೇಕು ಏನು ಅಂತ ಹೇಳಿ. ಊಟ ಏನು ತಗೊಂಡ್ಬಂದಿರ್ಲಿಲ್ಲ, ಇರೋ ಒಂದು ಸ್ನ್ಯಾಕ್ಸ್ ಅದು ಇದು ಸಣ್ಣ ಪುಟ್ಟ ತಿಂದು ಸೊ ಕೆಳಗೆ ಹೋಗಿ ಊಟ ಮಾಡಬೇಕು. ಸೊ ಗಂಗಡಿ ಕಲ್ಲಿನ ಟಾಪ್ ಇದು. ಸೊ ನಿಜವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಯಾವುದೇ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಹೇಗೆ ಗಂಗಡಿ ಕಲ್ಲಿಗೆ ಬರಬೇಕು ಅಂತೇಳಿ ಒಂದೊಂದೇ ನಾನು ಇನ್ಫಾರ್ಮೇಷನ್ ಅಲ್ಲಿ ಕೊಟ್ಟಿದ್ದೀನಿ. ಆ ಇನ್ಫಾರ್ಮೇಷನ್ ಪ್ರಕಾರ ನೀವು ಗಂಗಡಿ ಕಲ್ಲಿಗೆ ಬರ್ಬೋದು. ಸೊ ಅದಕ್ಕೆ ಅರಣ್ಯ ವಿಹಾರ ಅಂತ ಹೇಳಿ ವೆಬ್ಸೈಟ್ ಇದೆ, ಗೈಡ್ಸ್ ಇರ್ತಾರೆ, ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಸೇಫ್ಟಿ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಬರ್ಬೋದು. ವಯಸ್ಸಾದವರು ನಮ್ಮ ಸರ್ ಎಲ್ಲ ನಮ್ಮ ಜೊತೆ ಬಂದಾಗ, ಒಂದು ಹಿರಿಯರು ಬಂದಾಗ ಹಾಗೆ ನೀವು ಯಾಕೆ ಬರಬಾರ್ದು ಯುವಕರು ಅಂತೇಳಿ ನಾನು ಎಲ್ಲರಿಗೂ ಹೇಳ್ತೀನಿ. ಸೊ ಇದೇ ಥರ ನೋಡ್ತಾ ಇರಿ. ಮತ್ತೊಂದು ವಿಡಿಯೋ ನಿಮ್ಗೆ ಸಿಗ್ತೀನಿ. ಮತ್ತೊಂದು ಚಾರಣದಲ್ಲಿ ನಾವೆಲ್ಲ ಒಟ್ಟಿಗೆ ಆಗ್ತೀವಿ. ಕುದುರೆಮುಖದ ಹಲವು ಚಾರಣಗಳಿದ್ದಾವೆ, ಹಾಗಾಗಿ ಒಂದೊಂದೇ ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಹೋಗೋಣ.
ಬೊಂಬಡಿ ಬಮ್ ಬೊಂಬಡಿ ಬಮ್ ಬೊಂಬಡಿ ಬಮ್.
ಬಾಮ್ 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 ಬಾಮ್.